ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ನಾಲ್ಕನೇ ತರಗತಿಯ ಕನ್ನಡ ವಿಷಯದ ಭಾಗ ಎರಡರಲ್ಲಿನ ಹನ್ನೆರಡನೇ ಪಾಠವಾದ ಪ್ರವಾಸ ಹೋಗೋಣ ಎಂಬ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಅಭ್ಯಾಸದ ಪ್ರಶ್ನೆಗಳನ್ನು ನೋಡೋಣ. ಅ ಮುಖ್ಯ ಪ್ರಶ್ನೆ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲ ಪ್ರಶ್ನೆ, ಮಕ್ಕಳೆಲ್ಲರೂ ಎಲ್ಲಿಗೆ ಪ್ರವಾಸ ಹೋಗಲು ಸಿದ್ಧರಾದರು? ಉತ್ತರ, ಮಕ್ಕಳೆಲ್ಲರೂ ಶ್ರವಣಬೆಳಗೊಳಕ್ಕೆ ಪ್ರವಾಸ ಹೋಗಲು ಸಿದ್ಧರಾದರು. ಪ್ರಶ್ನೆ ಎರಡು, ಪ್ಲಾಟ್ಫಾರಂ ಎಂದರೇನು? ಉತ್ತರ, ರೈಲು ಬಂದು ನಿಲ್ಲಲು ಮತ್ತು ಹೊರಡಲು ನಿಗದಿಪಡಿಸಿರುವ ಜಾಗ. ಪ್ರಶ್ನೆ ಮೂರು, ರೈಲ್ವೆ ನಿಲ್ದಾಣದಲ್ಲಿ ಮಕ್ಕಳು ಯಾರ ಜೊತೆ ಸಂವಾದ ನಡೆಸಿದರು? ಉತ್ತರ, ರೈಲ್ವೆ ನಿಲ್ದಾಣದಲ್ಲಿ ಮಕ್ಕಳು ಕೆನಡಿ, ರಾಜು ಮತ್ತು ಮಧು ಜೊತೆ ಸಂವಾದ ನಡೆಸಿದರು. ಪ್ರಶ್ನೆ ನಾಲ್ಕು, ರೈಲು ಯಾವ ಶಬ್ದ ಮಾಡುತ್ತಾ ಚಲಿಸುತ್ತದೆ? ಉತ್ತರ, ರೈಲು ಚುಕ್ಬುಕ್ ಚುಕ್ಬುಕ್ ಶಬ್ದ ಮಾಡುತ್ತಾ ಚಲಿಸುತ್ತದೆ. ಆ ಮುಖ್ಯ ಪ್ರಶ್ನೆ, ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮೊದಲ ಪ್ರಶ್ನೆ, ಬೆಳಗೊಳ ಬೆಟ್ಟದಲ್ಲಿ ಮೂರ್ತಿಗಳನ್ನು ನೋಡುತ್ತಿದ್ದರೆ ಭಕ್ತಿ ಏಕೆ ಉಕ್ಕಿ ಬರುತ್ತದೆ? ಉತ್ತರ, ಬೆಳಗೊಳ ಬೆಟ್ಟದಲ್ಲಿರುವ ಮೂರ್ತಿಗಳ ಮುಖದಲ್ಲಿ ಶಾಂತತೆಯ ಭಾವನೆ ಎದ್ದು ಕಾಣುವುದರಿಂದ ಬೆಳಗೊಳ ಬೆಟ್ಟದ ಮೂರ್ತಿಗಳನ್ನು ನೋಡುತ್ತಿದ್ದರೆ ಭಕ್ತಿ ಉಕ್ಕಿ ಬರುತ್ತದೆ. ಪ್ರಶ್ನೆ ಎರಡು, ರೈಲು ನಿಲ್ದಾಣದಲ್ಲಿ ಏನೇನು ಸೌಲಭ್ಯಗಳಿರುತ್ತವೆ? ಉತ್ತರ, ರೈಲು ನಿಲ್ದಾಣದಲ್ಲಿ ವಿಶ್ರಾಂತಿ ಕೊಠಡಿ, ಲಗೇಜ್ ರೂಮ್, ಹೋಟೆಲ್, ಶೌಚಾಲಯ, ಕುಡಿಯುವ ನೀರು ಮುಂತಾದ ಸೌಲಭ್ಯಗಳಿರುತ್ತವೆ. ಮುಖ್ಯ ಪ್ರಶ್ನೆ ಇ, ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು? ಮೊದಲ ಮಾತು, ನಿಮ್ಮದು ಯಾವೂರು ಮಕ್ಕಳೇ? ಈ ಮಾತನ್ನು ಯಾರು ಹೇಳಿದರು? ಈ ಮಾತನ್ನು ಕೆನಡಿ ಹೇಳಿದರು. ಯಾರಿಗೆ ಹೇಳಿದರು? ಮಕ್ಕಳಿಗೆ ಹೇಳಿದರು. ನಂತರ ಎರಡನೆಯ ಮಾತು, ಬೆಟ್ಟ ಹತ್ತುವಾಗ ನಿಮಗೆ ಕಷ್ಟ ಅನಿಸಲಿಲ್ಲವೇ? ಈ ಮಾತನ್ನ ಮಕ್ಕಳು ಹೇಳಿದರು. ಯಾರಿಗೆ ಹೇಳಿದರು? ಮಧುಗೆ ಹೇಳಿದರು. ಮೂರನೆಯ ಮಾತು, ಅದೋ ರೈಲು ಬಂದೇ ಬಿಟ್ಟಿತು. ಯಾರು ಹೇಳ್ತಾರೆ ಮಕ್ಕಳೇ? ಕಾರ್ತಿಕ್ ಹೇಳಿದನು. ಯಾರಿಗೆ ಹೇಳ್ತಾನೆ? ಮಕ್ಕಳಿಗೆ ಹೇಳಿದನು. ನಂತರ ಈ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ಇವರೆಲ್ಲರೂ ನಮ್ಮಂತೆಯೇ ಪ್ರವಾಸಕ್ಕೆ ಹೊರಟಿರುವವರೇ ಗುರುಗಳೇ? ನಂತರ ಎರಡನೆಯ ಬಿಟ್ಟ ಸ್ಥಳ, ಕಂಬಿಗಳ ಮೇಲೆ ಡ್ಯಾಶ್ ಚಲಿಸುತ್ತದೆ. ಇದಕ್ಕೆ ಸೂಕ್ತ ಪದ ರೈಲು. ಕಂಬಿಗಳ ಮೇಲೆ ರೈಲು ಚಲಿಸುತ್ತದೆ. ಮೂರನೆಯ ಬಿಟ್ಟ ಸ್ಥಳ, ಮೂರ್ತಿಗಳ ಮುಖದಲ್ಲಿ ಡ್ಯಾಶ್ ಯ ಭಾವನೆಯು ಎದ್ದು ಕಾಣುತ್ತದೆ. ಇದಕ್ಕೆ ಸೂಕ್ತ ಪದ ಶಾಂತತೆ. ಮೂರ್ತಿಗಳ ಮುಖದಲ್ಲಿ ಶಾಂತತೆಯ ಭಾವನೆಯು ಎದ್ದು ಕಾಣುತ್ತದೆ. ಉ ಮುಖ್ಯ ಪ್ರಶ್ನೆ, ಸ್ಥಳ ಹಾಗೂ ಸ್ಥಳ ವಿಶೇಷಗಳನ್ನು ಪರಸ್ಪರ ಹೊಂದಿಸಿ ಬರೆಯಿರಿ.
ಹಂಪಿ ಕಲ್ಲಿನ ರಥ, ಶ್ರವಣಬೆಳಗೊಳ ಗೊಮ್ಮಟೇಶ್ವರ ವಿಗ್ರಹ, ವಿಜಯಪುರ ಗೋಲ್ ಗುಂಬಜ್, ಬೆಂಗಳೂರು ವಿಧಾನಸೌಧ. ನಂತರ ಭಾಷಾ ಚಟುವಟಿಕೆ. ಅ ಮುಖ್ಯ ಪ್ರಶ್ನೆ, ಮಾದರಿಯಲ್ಲಿ ಸೂಚಿಸಿರುವಂತೆ ಪ್ರಶ್ನಾರ್ಥಕ ವಾಕ್ಯ ರಚಿಸಿ. ಮಾದರಿಯನ್ನು ಗಮನಿಸಿ. ವಿಧಾನಸೌಧ ಬೆಂಗಳೂರಿನಲ್ಲಿದೆ. ಇದಕ್ಕೆ ಪ್ರಶ್ನಾರ್ಥಕ ವಾಕ್ಯ, ವಿಧಾನಸೌಧ ಯಾವ ಊರಿನಲ್ಲಿದೆ? ಮೊದಲ ವಾಕ್ಯ, ಮಕ್ಕಳು ಮೈಸೂರಿಗೆ ಪ್ರವಾಸ ಹೋದರು. ಇದಕ್ಕೆ ಪ್ರಶ್ನಾರ್ಥಕ ವಾಕ್ಯವನ್ನು ರಚಿಸಿ, ಮಕ್ಕಳು ಯಾವ ಊರಿಗೆ ಪ್ರವಾಸ ಹೋದರು? ಎರಡನೆಯ ವಾಕ್ಯ, ರೈಲುಗಳು ಕಂಬಿಗಳ ಮೇಲೆ ಚಲಿಸುತ್ತವೆ. ಇದಕ್ಕೆ ಸೂಕ್ತ ಉತ್ತರ, ರೈಲುಗಳು ಯಾವುದರ ಮೇಲೆ ಚಲಿಸುತ್ತವೆ? ನಂತರ ಮೂರನೆಯ ವಾಕ್ಯ, ಮೇರಿ ನಾಲ್ಕನೆಯ ತರಗತಿಯಲ್ಲಿ ಓದುತ್ತಿದ್ದಾಳೆ. ಇದಕ್ಕೆ ಪ್ರಶ್ನಾರ್ಥಕ ವಾಕ್ಯ, ಮೇರಿ ಯಾವ ತರಗತಿಯಲ್ಲಿ ಓದುತ್ತಿದ್ದಾಳೆ? ನಂತರ ಆ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ಬರೆಯಿರಿ. ಮೊದಲ ಪದ ಪ್ರವಾಸ. ನಾನು ನನ್ನ ಪೋಷಕರೊಂದಿಗೆ ಹಂಪಿಗೆ ಪ್ರವಾಸ ಹೋಗಿದ್ದೆನು. ನಂತರ ಎರಡನೆಯ ಪದ ಸಂಭಾಷಣೆ. ನಾನು ಸ್ನೇಹಿತರೊಂದಿಗೆ ಸಂಭಾಷಣೆ ಮಾಡುತ್ತೇನೆ. ನಂತರ ಮೂರನೆಯ ಪದ ಅದ್ಭುತ. ತಾಜ್ ಮಹಲ್ ಒಂದು ಅದ್ಭುತವಾದ ಪ್ರವಾಸಿ ತಾಣ. ನಂತರ ನಾಲ್ಕನೆಯ ಪದ ನಮಸ್ಕರಿಸು. ನಾನು ಪ್ರತಿದಿನ ಪೋಷಕರಿಗೆ ನಮಸ್ಕರಿಸುತ್ತೇನೆ. ನಂತರ ಈ ಮುಖ್ಯ ಪ್ರಶ್ನೆ, ಸ್ವೀಕೃತ ಅಂದರೆ ಬಳಕೆಯಲ್ಲಿರುವ ಪದರೂಪ ಗಮನಿಸಿ. Plate, clerk, luggage room, computer, rail, doctor, class, screw, photo, school, dress, conductor, platform, ticket counter, bag, police, engineer, driver. ನಂತರ ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ರಚಿಸಿ ಬರೆಯಿರಿ. ಮಾದರಿಯನ್ನು ಗಮನಿಸಿ ಮಕ್ಕಳೇ. ಕೇಳು, ಕೇಳಿಯಾನು, ಕೇಳಿಯಾರು. ನಂತರ ಹೇಳು, ಹೇಳಿಯಾನು, ಹೇಳಿಯಾರು. ನಂತರ ಹೋಗು, ಹೋಗಿಯಾನು, ಹೋಗಿಯಾರು. ನಂತರದಲ್ಲಿ ಬೇಡು, ಬೇಡಿಯಾನು, ಬೇಡಿಯಾರು. ಮಾಡು, ಮಾಡಿಯಾನು, ಮಾಡಿಯಾರು.
ಉ ಮುಖ್ಯ ಪ್ರಶ್ನೆ, ಮಾದರಿಯಂತೆ ಪದಬಳ್ಳಿ ರಚಿಸಿ.
ಮಾದರಿಯನ್ನು ಗಮನಿಸಿ ಮಕ್ಕಳೇ. ಮರ, ರ ಇಂದ ಇನ್ನೊಂದು ಪದವನ್ನು ರಚಿಸಬೇಕು. ರಸ, ಸ ಇಂದ ಇನ್ನೊಂದು ಪದ ಸರ, ರ ಇಂದ ಮತ್ತೆ ಇನ್ನೊಂದು ಪದವನ್ನು ರಚಿಸಿ ರಥ. ಇದೇ ರೀತಿ ಜನಕ, ಕ ಇಂದ ಇನ್ನೊಂದು ಪದವನ್ನು ರಚಿಸಬೇಕು. ಕವನ, ಕವನ. ನ ಇಂದ ಮತ್ತೆ ಪದವನ್ನು ರಚಿಸಿ ನಯನ. ಮತ್ತೆ ನ ಇಂದ ಇನ್ನೊಂದು ಪದವನ್ನು ರಚಿಸಿ ನಮನ. ಅದೇ ರೀತಿ ವನಜ, ಜನಕ, ಕಮಲ, ಲಯ, ಭವನ, ನವೀನ, ನಗರ, ರಮಣ. ಈ ರೀತಿಯಲ್ಲಿ ನೀವು ಸಹ ಮಾದರಿಯಂತೆ ಪದಬಳ್ಳಿಯನ್ನು ರಚಿಸಿ ಮಕ್ಕಳೇ. ನಂತರ ಬಳಕೆ ಚಟುವಟಿಕೆಯನ್ನು ಗಮನಿಸಿ. ನೀವು ಪ್ರವಾಸದಲ್ಲಿ ನೋಡಿದ ಸ್ಥಳಗಳ ಹೆಸರುಗಳನ್ನು ಪಟ್ಟಿ ಮಾಡಿ. ನೀವು ಪ್ರವಾಸಕ್ಕೆ ಹೋದ ಸ್ಥಳಗಳ ಹೆಸರುಗಳನ್ನು ಬರೆಯಿರಿ ಮಕ್ಕಳೇ. ಶೃಂಗೇರಿ, ಗೋಕರ್ಣ, ಮುರುಡೇಶ್ವರ, ಇಡಗುಂಜಿ, ಕಂಚಿ, ತಿರುಪತಿ, ಕೇರಳ, ಉಡುಪಿ, ಆಗುಂಬೆ, ಮೈಸೂರು, ಸಿಗಂದೂರು, ಬಿಜಾಪುರ. ನಂತರ ಎರಡನೆಯ ಪ್ರಶ್ನೆ, ನೀವು ನೋಡಿರುವ ವಾಹನಗಳ ಚಿತ್ರಗಳನ್ನು ಸಂಗ್ರಹಿಸಿ ಚಿತ್ರಕೋಶ ಸಿದ್ಧಪಡಿಸು. ನೋಡಿ ಮಕ್ಕಳೇ, ನೀವು ನೋಡಿರ್ತಕ್ಕಂತಹ ವಾಹನಗಳ ಚಿತ್ರಗಳನ್ನು ಸಂಗ್ರಹಿಸಿಬಿಟ್ಟು ನೀವು ಸಹ ಚಿತ್ರಕೋಶವನ್ನು ಸಿದ್ಧಪಡಿಸಿ. ನಂತರ ಮುಖ್ಯ ಪ್ರಶ್ನೆ ಮೂರು, ಚಿತ್ರಗಳನ್ನು ಗಮನಿಸಿ ಇಬ್ಬರ ನಡುವೆ ನಡೆಯುತ್ತಿರಬಹುದಾದ ಸಂಭಾಷಣೆಗಳನ್ನು ಊಹಿಸಿ ಬರೆಯಿರಿ. ಇಲ್ಲಿ ವೈದ್ಯರಿದ್ದಾರೆ. ವೈದ್ಯರು ರೋಗಿಗೆ ಚಿಕಿತ್ಸೆಯನ್ನು ನೀಡ್ತಾ ಇದ್ದಾರಲ್ವಾ? ಇಬ್ಬರ ನಡುವೆ ನಡೆಯುತ್ತಿರಬಹುದಾದ ಸಂಭಾಷಣೆಗಳನ್ನು ನೀವು ಸಹ ಊಹಿಸಿ ಬರೆಯಿರಿ ಮಕ್ಕಳೇ. ನೋಡಿ, ವೈದ್ಯ, ನಿಮಗೆ ಏನು ತೊಂದರೆ ಆಗಿದೆ? ರೋಗಿ, ನನಗೆ ಶೀತ, ಜ್ವರ, ತಲೆನೋವು ಬಂದಿದೆ. ವೈದ್ಯ, ಎಷ್ಟು ದಿನಗಳಿಂದ ಈ ಎಲ್ಲ ತೊಂದರೆಗಳು ಬಂದಿವೆ? ರೋಗಿ, ಮೂರು ದಿನಗಳ ಹಿಂದೆ ಬಂದಿದೆ. ವೈದ್ಯ, ನಾನು ನಿಮಗೆ ಔಷಧಿ ಹಾಗೂ ಮಾತ್ರೆಗಳನ್ನು ಕೊಡುವೆ. ರೋಗಿ, ಆಗಲಿ ವೈದ್ಯರೇ. ವೈದ್ಯ, ನೀವು ಕಾಯಿಸಿ ಆರಿಸಿದ ನೀರು ಹಾಗೂ ಪೌಷ್ಟಿಕಯುಕ್ತ ಆಹಾರ ಸೇವಿಸಿ. ರೋಗಿ, ಧನ್ಯವಾದಗಳು ವೈದ್ಯರೇ. ಈ ರೀತಿಯಲ್ಲಿ ನೀವು ಸಹ ನಿಮ್ಮದೇ ಆದ ರೀತಿಯಲ್ಲಿ ಸಂಭಾಷಣೆಗಳನ್ನು ಊಹಿಸಿ ಬರೆಯಿರಿ ಮಕ್ಕಳೇ. ನಂತರ ಇಲ್ಲಿ ಎರಡನೇ ಚಿತ್ರವನ್ನು ಗಮನಿಸಿ ಮಕ್ಕಳೇ. ಈ ಚಿತ್ರದಲ್ಲಿ ಕಂಡಕ್ಟರ್ ಹಾಗೂ ಪ್ರಯಾಣಿಕರ ಚಿತ್ರಗಳನ್ನು ನಾವು ನೋಡ್ಬೋದಲ್ವಾ? ಕಂಡಕ್ಟರ್, ಎಲ್ಲಿಗೆ ಟಿಕೆಟ್ ಕೊಡಬೇಕು? ಪ್ರಯಾಣಿಕ, ಚಿತ್ರದುರ್ಗಕ್ಕೆ ಒಂದು ಟಿಕೆಟ್ ಕೊಡಿ. ಕಂಡಕ್ಟರ್, ಐವತ್ತು ರೂಪಾಯಿ ಕೊಡಿ. ಪ್ರಯಾಣಿಕ, ಸರಿ, ಹಣವನ್ನು ತೆಗೆದುಕೊಳ್ಳಿ. ಕಂಡಕ್ಟರ್, ಟಿಕೆಟ್ ತೆಗೆದುಕೋ. ಪ್ರಯಾಣಿಕ, ಧನ್ಯವಾದಗಳು ಕಂಡಕ್ಟರ್. ಇದೇ ರೀತಿಯಲ್ಲಿ ನೀವು ಸಹ ಊಹಿಸಿ ಸಂಭಾಷಣೆಗಳನ್ನು ಬರೆಯಿರಿ ಮಕ್ಕಳೇ. ನಂತರ ಮುಖ್ಯ ಪ್ರಶ್ನೆ ನಾಲ್ಕು, ಯಾರು ಯಾವ ಮಾತನ್ನು ಕೇಳಿರಬಹುದು? ಗೆರೆ ಎಳೆದು ಹೊಂದಿಸು. ಶಿಕ್ಷಕ, ಈ ಪಾಠ ಓದಿಕೊಂಡು ಬನ್ನಿ. ದರ್ಜಿ, ನಿನಗೆ ಅಂಗಿ ಹೊಲಿಯಲು ಎರಡು ಮೀಟರ್ ಬಟ್ಟೆ ಬೇಕು. ರೈತ, ಹೊಲಕ್ಕೆ ಮಧ್ಯಾಹ್ನ ಬುತ್ತಿ ತಾ. ವೈದ್ಯೆ, ನಿಮಗೆ ಎಷ್ಟು ದಿನಗಳಿಂದ ಜ್ವರವಿದೆ? ನಂತರ ಹೂವಾಡಗಿತ್ತಿ, ಮಾರಿಗೆ ಹತ್ತು ರೂಪಾಯಿ. ಈ ರೀತಿಯಲ್ಲಿ ನೀವು ಸಹ ಹೊಂದಿಸಿ ಬರೆಯಿರಿ ಮಕ್ಕಳೇ. ನಂತರ ಮುಖ್ಯ ಪ್ರಶ್ನೆ ಐದು, ತರಗತಿಯಲ್ಲಿನ ಎಲ್ಲ ಮಕ್ಕಳು ಸೇರಿ ಶಿಕ್ಷಕರ ಸಹಾಯದಲ್ಲಿ ಅಂತ್ಯಾಕ್ಷರಿ, ಹಾಡು, ಪದ, ಹೆಸರು ಇತ್ಯಾದಿ ಆಟ ಆಡಿ ಅಂತ ಕೊಟ್ಟಿದ್ದಾರೆ. ಈ ಚಟುವಟಿಕೆಯನ್ನು ನೀವು ಮಾಡಿ ಮಕ್ಕಳೇ. ಹಾಗಾದರೆ ಈ ಪಾಠದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.